A one T V news ವೀಕ್ಷಕರಿಗೆ ಸ್ವಾಗತ. ಗ್ರಾಮ ಠಾಣಾ ರಸ್ತೆಯನ್ನ ತೆರವುಗೊಳಿಸಿದ ಅಧಿಕಾರಿಗಳು. ಹೌದು ವೀಕ್ಷಕರೇ, ಸುಮಾರು ವರ್ಷಗಳಿಂದ ಒತ್ತುವರಿಯಾಗಿದ್ದ ಗ್ರಾಮ ಠಾಣಾ ರಸ್ತೆಯನ್ನ ಸರ್ವೆ ಮಾಡಿ ತೆರವುಗೊಳಿಸಿದ ಘಟನೆ ಚಿಂತಾಮಣಿ ತಾಲೂಕಿನ ಚಿಲಕಲನೇರ್ಪು ಹೋಬಳಿ ವ್ಯಾಪ್ತಿಯ ಎಂ ಮುದ್ದೇನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಎಸ್ ಭೂಮಾಪನ ಇಲಾಖೆ ಅಧಿಕಾರಿ ಖಾದರ್ ಸಾಬ್ ಹಾಗೂ ಕಂದಾಯ ಇಲಾಖೆ ಮತ್ತು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಸದರಿ ಗ್ರಾಮದ ಸರ್ವೆ ನಂಬರ್ ಒಂದು ಬಾರ್ ನಾಲ್ಕರ ಸರ್ವೆ ನಡೆಸಿ ಒತ್ತುವರಿಯಾಗಿದ್ದ ಜಮೀನನ್ನ ತೆರವುಗೊಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಅಲ್ಲಿ ಬರಲ್ಲ, ಮಧ್ಯೆ ಬರ್ತದೆ ಅಷ್ಟೇ.
ಹಂಗೆ ಮಾಡ್ತಾರೆ.
ಇವಾಗ ನಾನು ಹೇಳೋದು ಸರ್, ಅವ್ರು
ತಗೊಂಡೋಗಿ ಆ ಕಡೆಯಿಂದ ಬರ್ತಾರೆ. ಸಮಾಧಾನ ಆಯ್ತಲ್ಲಪ್ಪ. ನಾವು
ಮೀಡಿಯಾ.
ಆ ಕಡೆಯಿಂದ ಬರ್ರಿ, ಜನ ಇರ್ತಾರಲ್ಲ. ಅವರ ಆದೇಶದಂತೆ ನಾವು ಈ ಚಿಲಕಲನೇರ್ಪು ಹೋಬಳಿ ಮನೇನ ಮನೇರ ಮುದ್ದನಹಳ್ಳಿ ಅಂತ ಊರಿಗೆ ನಾವು ಬಂದಿದ್ದೀವಿ. ಉದ್ದೇಶ ಏನಂತ ಹೇಳಿದ್ರೆ, ಈ ಗ್ರಾಮ ಠಾಣದ ಜಾಗವನ್ನು ಕೆಲವರು ಒತ್ತುವರಿ ಮಾಡ್ಕೊಂಡಿದ್ರು. ಸರ್ವೆ ನಂಬರ್ ಒಂದರವರು ಒಂದು ಬಾರ್ ನಾಲ್ಕರವರು ಈ ಜ ಜಮೀನನ್ನು ಒತ್ತುವರಿ ಮಾಡಿಕೊಂಡು ಈ ಗ್ರಾಮಸ್ಥರಿಗೆ ಏನು ಹೋಗೋಕ್ಕೆ ಬರೋಕ್ಕೆ ದಾರಿಗೆ ಅಡ್ಡಿಪಡಿಸ್ತಾ ಇದ್ದರು. ಇದರಿಂದ ಮನೆಗಳಿಗೆ ಪಾಪ ಸಾಕಷ್ಟು ಜನಗಳಿಗೆ ಅನುಕೂಲ ಅನಾನುಕೂಲ ಆಗ್ತಾಯಿತ್ತು. ಒಂದು ಐದು ಕೆ ಜಿ ಏನಾದರೂ ಒಂದು ವಸ್ತು ಭಾರವಾದ ವಸ್ತು ತೊಗೊಳ್ಬೇಕಂದ್ರೆ ಕಷ್ಟ ಆಗ್ತಾಯಿತ್ತು. ಮುದುಕರೆಲ್ಲ ಇದ್ದರು. ಅವರು ಒಂದು ಎಲ್ಲ ಬಂದು ನಮ್ಮ ಆಫೀಸ್ಗೆ ಹಿಂಗೆ ಸರ್, ಹಿಂಗೆ ಒತ್ತ ನಮ್ಗೆ ಜಾಗ ಬಿಡ್ತಾ ದಾರಿ ಬಿಡ್ತಾ ಇಲ್ಲ, ನೀವೇನಾದರೂ ಒಂದು ಒತ್ತುವರಿ ಬಿಡಿಸ್ಕೊಡಿ ಅಂತ ಕೇಳ್ಕೊಂಡ್ರು. ಕೇಳ್ಕೊಂಡಾಗ ಸಹ ಮಾನ್ಯ ತಹಸೀಲ್ದಾರ್ ಸಾಹೇಬರು ನಮಗೆ ಇವತ್ತು ಆದೇಶ ಮಾಡಿದ್ದಾರೆ. ಈ ಒಂದು ಗ್ರಾಮ ಗ್ರಾಮ ಠಾಣವನ್ನು ಅಳತೆ ಮಾಡಿ ಸರ್ವೆ ನಂಬರ್ ಇದ್ದವ್ರಿಗೆ ಸರ್ವೆ ನಂಬರ್ ಜಾಗ ತೋರಿಸಿ ಗ್ರಾಮ ಠಾಣೆ ಇದೆಯಾ ಅದನ್ನು ಮಾಡ್ಕೊ ಗುರುಸ್ಕೊಡಿ ಅಂತ ಹೇಳಿದರು. ಅವರ ಆದೇಶದಂತೆ ಇವತ್ತು ನಾವು ಚ ಕೆಂಚಾರಹಳ್ಳಿಯ ಪೊಲೀಸರ ಒಂದು ಸಹಾಯದಿಂದ ಅಳತೆ ಕೆಲಸ ನಿರ್ವಹಿಸಿ ಈಗ ಒತ್ತುವರಿಯನ್ನು ಬಿಡಿಸಿದ್ದೀವಿ ಸರ್. ಜೆ ಸಿ ಬಿ ಬಂದು ಈಗ ಒತ್ತುವರಿ ಒತ್ತುವರಿಯನ್ನು ದಾರಿಯನ್ನು ಬಿಡಿಸ್ಕೊಡ್ತೀವಿ. ಘಟನೆ ಇಲ್ಲ, ಕೆಲವರು ಮಾಮೂಲಾಗಿ ಜಮೀನು ಹೋಗ ಹೋಗುವಾಗ ಎಲ್ಲರಿಗೂ ಒಂದು ಬಾಧೆ ಇರ್ತದೆ, ನಮ್ಮ ಜಮೀನು ಏನೋ ಮಾಡಿದ್ದಾರೆ ಏನೋ ಅಂತ ಅಂತ. ಅವರಿಗೆ ಮಾಮೂಲಾಗಿ ಎಲ್ಲರಿಗೂ ಸಾಧಾರಣವಾಗಿ ಜಮೀನು ಹೋಗುತ್ತೆ ಅವರು ಅವರಿಗೂ ಒಂದು ಇದಿರ್ತದೆ, ಏನೋ ಹೋಗ್ತಾ ಇದೆಯಪ್ಪ ಅಂತ. ನಾವು ಅವರಿಗೆ ನೀಟಾಗಿ ಕೂಲಂಕಷವಾಗಿ ಅವ್ರ ಜಮೀನೆಲ್ಲ ಅಳತೆ ಮಾಡಿಸಿ ಅಳತೆ ಮಾಡಿ ಗ್ರಾಮೀಣ ಎಷ್ಟಿದೆಯಾ ಅಂತ ಅವರಿಗೆ ಮನವರಿಕೆ ಮಾಡಿಕೊಟ್ಟಾಗ ಅವರು ಇಲ್ಲ ಸರ್, ನಾವು ನೀವು ಸಹ ಮಾಡಿರೋ ಸರಿ ಇದೆ, ನಾವು ಜಾಗವನ್ನು ಬಿಟ್ಕೊಡ್ತೀವಿ ಅಂತ ಅವರೇ ಆಗಿ ಒಪ್ಕೊಂಡಿದ್ದಾರೆ. ಆದ್ದರಿಂದ ಈಗ ನಾವು ಜೆ ಸಿ ಬಿಯಿಂದ ಒತ್ತುವರಿಯನ್ನು ತೆರವುಗೊಳಿಸ್ತೇವೆ.
ಚಿಕ್ಕದೇವರೆಡ್ಡಿ ಅಂತ ಗ್ರಾಮ ಪಂಚಾಯತಿ ಮೆಂಬರು. ನಾವು ಇದಕ್ಕೆ ಸರ್ವೆ ಮಾಡಬೇಕು ಅಂತ ಮನೆಗಳಿಗೆ ಏಳು ಮನೆ ಇದ್ದಾವೆ, ಹಕ್ಕುಪತ್ರಗಳೆಲ್ಲ ಕೊಟ್ಟಿದ್ದಾರೆ ಗೌರ್ಮೆಂಟಿಂದ. ಅವ್ರಿಗೆ ದಾರಿ ಇಲ್ಲ. ಅದಕ್ಕೆ ನಾವು ಒಂದು ಮೊನ್ನೆ ಹದಿನೈದು ದಿವ್ಸ ಮುಂಚೆ ಬಂದಿದ್ರು ಇಲ್ಲಿಗೆ. ಬಂದಿದ್ರೆ ಇವ್ರು ಪಕ್ಕದ ಊರವ್ರು ನಮ್ಗೆ ಆಪೋಸಿಟ್ ಅವ್ರು ಬಂದು ಅದು ಅಡ್ಡಿಪಡಿಸಿದ್ರು. ಅದಕ್ಕೆ ನಾವು ಸರ್ವೆ ಮಾಡಿಬಿಟ್ಟು ಅದನ್ನೆಲ್ಲ ಸ್ಟಾಪ್ ಮಾಡಿಬಿಟ್ಟು ಇವತ್ತು ಕೆಂಚಾರ್ಲಲ್ಲಿ ಸಬ್ ಇನ್ಸ್ಪೆಕ್ಟ್ರ್ ಮುಖಾಂತರ ಸರ್ವೇಯರ್ ಅವರೆಲ್ಲ ಕರೆಸ್ಬಿಟ್ಟು ಆರ್ ಐ ಎಲ್ಲ ಬಂದಮೇಲೆ ಸರ್ವೆ ಮಾಡಿಸ್ಬಿಟ್ಟು ರೋಡ್ ಒತ್ತುವರಿ ಮಾಡ್ಕೊತಾರೆ ಗ್ರಾಮ ಠಾಣೆಗೆ. ಆಗ ಸರ್ವೆ ಮಾ ನಮ್ಮ ಸರ್ವೇಯರ ಮುಖಾಂತರ ನಮಗೆ ಅನುಕೂಲ ಆಗಿದೆ.
ನಮಗೂ ಅನುಕೂಲ ಸರ್ವೇ.
ಇವಾಗ ಒತ್ತುವರಿ ಗ್ರಾಮ ಠಾಣೆಗೆ ಮಾಡ್ಕೊಂಡು ನಮ್ಮ ಪಿ ಡಿ ಒ ಸಾಹೇಬ್ರು ಬಂದಿದ್ರು, ಅವರು ಸಹಕಾರ ಕೊಟ್ಟರು, ನಮಗೆ ಅನುಕೂಲ ಆಗಿದೆ.
ಎಲ್ಲರಿಗೂ ಅನುಕೂಲ ಆಗಿದೆ.
ಇವಾಗ ಇವಾಗ ದಾರಿನೇ ಇರ್ತಾ ಇರಲಿಲ್ಲ, ಪಾಪ ಅಡ್ಡ ಬರ್ತಾಯಿದ್ರು. ಹಸುಗಳು ಹಿಡ್ಕೊಂಡು ಹೋಗ್ಬೇಕಂದ್ರೆ ಹಂಗೆ ಬರಬೇಕು. ಅವರು ಪಕ್ಕದ ಮನೆಯವ್ರು ಅವ್ರ ಸೈಡ್ ಅವರೆಲ್ಲ ಅಬ್ಜೆಕ್ಷನ್ ಮಾಡ್ತಾಯಿದ್ರು. ಆದರೂ ಇವಾಗ ಏನೋ ನಾವು ಗ್ರಾಮ ಪಂಚಾಯತ್ ಸದಸ್ಯ ಆದಮೇಲೆ ತಹಸೀಲ್ದಾರ್ಗೆ ಕೇಳ್ಕೊಂಡಾಗ ಅವರು ಪಾಪ ಸಹಕರಿಸಿದ, ಅವ್ರಿಗೂ ನಮ್ಮ ಪರವಾಗಿ ಧನ್ಯವಾದಗಳು.
ನಾವು ಮಿನಿ I May ಐದನೇ ತಿಂಗಳಾಗ ಈ ಜಮೀನು ತಗೊಂಡಿರೋದು. ನಮ್ಗೆ ಅದು ಗೊತ್ತಿಲ್ಲ ಗ್ರಾಮ ಠಾಣೆ ಸೇರ್ತದ ಅಂತ ಹೇಳ್ಬಿಟ್ಟು ಸೇರ್ತದ ಅಂತ ಹೇಳ್ಬಿಟ್ಟು ಊರವರೆಲ್ಲ ಪ್ರೆಸರ್ ಮಾಡಿದ್ರು. ಅವ್ರು ಓಡಾಡೋಕೆ ದಾರಿ ಬೇಕಂತ ಹೇಳಿದ್ದಕ್ಕೆ ಅವ್ರ ಇಚ್ಛೆ ಪ್ರಕಾರ, ನಮ್ಮ ಮನಸ್ಸಿನ ಇಚ್ಛೆ ಪ್ರಕಾರ ದಾರಿ ಬಿಟ್ಟು ದಾರಿಯಿಂದ ಈ ಕಡೆ ಇರೋದೆಲ್ಲ ನಮ್ಮ ಜಮೀನು ಅಂತ ಹೇಳ್ಬಿಟ್ಟು ಮಾನ್ಯ ಅಧಿಕಾರಿಗಳು, ಇನ್ಸ್ಪೆಕ್ಟರ್ ಸಾಹೇಬರು, ಕಂಚಾರ್ಲಲ್ಲಿ ತಹಸೀಲ್ದಾರು, ಇವರು ಆಮೇಲೆ ಪಿ ಡಿ ಒ ಸಾಹೇಬರು ಎಲ್ಲರೂ ಬಂದಿದ್ರು. ಎಲ್ಲ ಒಪ್ಕೊಂಡು ರೋಡಿಂದ ಈ ಪಕ್ಕಿರೋ ಜಮೀನು ಇನ್ನು ಯಾವುದೇ ಕಾರಣಕ್ಕೂ ಗ್ರಾಮಸ್ಥರಿಗೂ ಜಮೀನಿಗೂ ಸಂಬಂಧ ಇಲ್ಲ. ಅದು ಏನು ಈ ಪ್ರಾಪರ್ಟಿ ಆನಂದ್ ರೆಡ್ಡಿ ಮಾನಸ ಎನ್ ಅಂತ ಅವ್ರಿಗೆ ಸೇರಿರ್ತದೆ ಅಷ್ಟೇ ಸರ್. ಯಾವ ಸರ್ ಎಲ್ಲರೂ ಓಕೆ ಅಲ್ಲ ಸರ್. ಇವಾಗ ಅವ್ರ ಊರ ಅನುಕೂಲಕ್ಕೂ ನಮ್ಮ ಅನುಕೂಲಕ್ಕೂ ತಕ್ಕಂಗೆ ಆಯ್ತಲ್ಲ. ಈ ಕಡೆ ಅವ್ರಿಗೂ ಅನುಕೂಲ ಆಗ್ತದೆ, ಈ ಕಡೆ ನಮಗೂ ಅನುಕೂಲ ಆಗ್ತದೆ. ರೋಡಿಂದ ಈ ಪಕ್ಕಿರೋ ಜಮೀನು ಯಾವುದೇ ಕಾರಣಕ್ಕೂ ಸಾಹೇಬರು ನಮ್ಗೆ ಹೇಳ್ಕೊಟ್ಟಿರೋದು, ಇವಾಗ ರೋಡ್ ಮಾಡ್ತಾ ಇರೋದು ಈ ಕಡೆ ಜಾಗ ಗೌರ್ಮೆಂಟ್ ಪ್ರಾಪರ್ಟಿ ಇದ್ರೂ ಅದು ಈ ಜಮೀನು ಅವ್ರಿಗೆ ಸೇರ್ತದೆ. ಅದು ನಾವು ಮನಸ್ಸಿಂದ ಒಪ್ಕೊಂಡಿದ್ದೀರಿ. ರೋಡಿಂದ ಈ ಪಕ್ಕಿರೋದು ಯಾವುದೇ ಗೌರ್ಮೆಂಟ್ ಪ್ರಾಪರ್ಟಿ ಇದ್ರೂ ಇನ್ನು ಗ್ರಾಮಸ್ಥರಿಗೆ ಸೇರಲ್ಲ.
ಸರ್, ನಿಮ್ಮದು ಸರ್ವೆ ಜಮೀನು?
ಸರ್ವೆ ನಂಬರ್ ಒನ್ನು ಸಬ್ ನಾಲ್ಕು.
ಎನ್ ಅಂತ ಹೇಳ್ಬಿಟ್ಟು ಜಮೀನ್ದಾರರು, ಪಾನಿದಾರರು.
సార్, ఎం ఆంజనప్ప అంటున్నా పేరు. సుమారు మేము ఇరవై ఏళ్ళ నుంచి ఇంటి దగ్గర జాగా లేకుండా ఉంటుంది. ఊరి పేరు ఎమ్ము లేకుండా ఉండే. చాలా తూర్లు అడిగి చూస్తే అయినా వాళ్ళు మాకు జాగా ఇల్ల ఇచ్చిపెట్టినప్పుడు మేము తహసీల్దార్కి అర్జీ ఇష్టమే. అర్జీ ఇచ్చినప్పుడు తహసీల్దార్లు గవర్నమెంట్ సర్వేయర్తో ఖాదర్ సాహెబ్లతో పంపించేసి మాకు సర్వే చేయించింది. సర్వే చేయించినప్పుడు పక్క కొనుక్కోండే జమీన్ వాళ్ళు కూడాను మాకు రెస్పాన్స్ ఇచ్చి దావి ఇడిచిపించి ఇచ్చేసి ఆనందం అనే వాళ్ళు మాకు ఇడిపించి ఇచ్చేసిండారు. దాని నుంచి మాకు ఇప్పుడేం సమస్య లేదు sir. Police Kancharapalli police sub inspector సాహెబ్లు వాళ్ళ స్టాఫ్ వచ్చి మాకు మంచి అనుకూలం చేయించేసి మాకు కంచారపల్లి సాహెబ్లు మాకు మంచి అనుకూలం చేసి వచ్చిపోయేదానికి దావ చేయించినారు సార్.